Hi guys, welcome to our Tuntatagang. Guys, ಇವತ್ತೊಂದು ಸ್ಪೆಷಲ್ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ, ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಇವತ್ತು ನಾನು, ನಮ್ಮ ಮಮ್ಮಿ, ನನ್ನ ತಂಗಿ, ನಮ್ಮ ಬಾಯ್ಸ್ ಪಮ್ಮು, ಚೇತು, ನಿತಿನ್ ಎಲ್ಲ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಒಂದು ತ್ರೀ ಡೇಸ್ ಇದ್ದು ಬರೋಣ ಅಂತ. ಕೆಲಸ ಮಾಡಿ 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 ಲೈಫ್ ತುಂಬ ಒಂಥರ ಟಾರ್ಚರ್ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಒಂದು ಸ್ಮಾಲ್ ಬ್ರೇಕ್ ಹೋಗ್ತಾ ಇದ್ದೀವಿ. ಮಮ್ಮು ಹೇಳು ಮಮ್ಮು, ಇನ್ನು ಹುಟ್ಟಿ ಒದ್ದಾಡಿರೋ ಊರಿಗೆ ಹೋಗ್ತಾ ಇದ್ದೀವಿ, ನಿನ್ನ ಅನಿಸಿಕೆ?
ಏನಂತ ಖುಷಿ ಆಗ್ತಿದೆ.
ಎಷ್ಟು ಖುಷಿ ಆಗ್ತಿದೆ
ಓಕೆ ಖುಷಿ.
ಹೋಗಕ್ಕೆ?
ಓಕೆ ಓಕೆ ಖುಷಿ.
ಓಕೆ ಓಕೆ ಖುಷಿ. ನೋಡಿದ್ರ ನಮ್ಮ ಖುಷಿನ. ನೆಕ್ಸ್ಟು ನಮ್ಮ ಮನೇಲಿ ಒಂದು ಯೂಸ್ಲೆಸ್ ಫೆಲೋ ಅಂತ ಒಂದಿದೆ. ಆ ಯೂಸ್ಲೆಸ್ ಫೆಲೋ ನೋಡಿ, ನಿಶು ಪಾಪ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಪಾಪ ಪಾಪ, ಇವಳಿಗೆ ಬಟ್ಟೆ ಗಿಟ್ಟೆ ಏನಿಲ್ಲ. ಯಾವ ಬಟ್ಟೆನೇ ಇದು?
ಏ ಇದು ಇವಾಗೆಲ್ಲ ಆಮೇಲೆ ಆಮೇಲೆ ಹಾಕೊಂಡಕ್ಕೆ.
ಎಷ್ಟು ಒಂದು ನೂರು ಕೆ ಜಿ ಇದೆಯಲ್ಲ ನೀನು?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ನೀನು
ಹಾ, ಇನ್ನೂ ಜಾಸ್ತಿ ಇದೆ. ನಮ್ಮ ಅಪ್ಪನ ಮನೆ ನಾನು ತಿಂತೀನಿ, ನಿಂಗೇನಾದ್ರು ಪ್ರಾಬ್ಲಮ್?
ಗಾಯ್ಸ್ ನೋಡಿದ್ರ, ಅವ್ರ ಅಪ್ಪನ ಮನೆ ತಿಂತಾವಳಂತೆ. ನಮ್ಮ ಅಪ್ಪನ ಮನೆ ತಿಂದ್ರೆ ಇಷ್ಟಪ್ಪಣ ಅಪ್ಪಪ್ಪಪ್ಪಪ್ಪಪ್ಪ.
ಗೈಸ್, ನನ್ನ ರಾಣಿ ತರ ಬೆಳೆಸ್ತಿದ್ದಾರೆ ಗೈಸ್, ಏನ್ ಮಾಡಕ್ಕಾಗಲ್ಲ.
ಗಾಯ್ಸ್, ಊರಿಗೆ ಹೋಗಕ್ಕೆ ನಾವೆಲ್ಲ ಕಾರಣ ಅಂದ್ರೆ ಅವಳು ಟಿಪ್ಪರ್ ಗಾಡಿಗೆ ಹಾಕ್ತಾ ಇದೀವಿ. ಟಿಪ್ಪರ್ ಬರ್ತಾಳೆ ಅವಳು. ಅವ ನಾವೆಲ್ಲ ಕಾರಣ ಹೋದ್ರೆ ನಿಮಗೆ ಟಿಪ್ಪರ್ ಗಾಡಿಯಲ್ಲಿ ಹತ್ಕೊಂಬರ್ಬೇಕು, ಅವಳಿಗೆ ಜಾಗ ಸಾಕಾಗಲ್ವಲ್ಲ.
ಹ್ಞೂ ನನ್ನ ಮಗಳು
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಏ ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ. ಪ್ರೀತಿ ಇದೆ, ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಅಷ್ಟಪ್ಪ ಇಲ್ಲ ಹೋಗಲ್ಲ.
ಒಂದು ನೂರು ಕೆ ಜಿ ಅವಳು ಗೈಸ್, ನೂರು ಕೆ ಜಿ ಗೈಸ್. ಇದಾದ ಬಾಡಿ ಶೇಮ್ ಅಲ್ಲ, ನಾನು ದಪ್ಪ ಇದ್ದೀನಿ, ನಾನೇನು ಸಣ್ಣಕ್ಕಿಲ್ಲ, ಜಸ್ಟ್ ಕಿಡಿಂಗ್ ಅಷ್ಟೇ. ಓಕೆ ಗಾಯ್ಸ್, ಕಾರಲ್ಲಿ ಕೂತ್ಕೊಂಬಿಟ್ಟು ನಮ್ಮ ಬಾಯ್ಸ್ ಎಲ್ಲ ಬಂದ ಮೇಲೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಕಚ್ಚಡ ಲೋಫರ್ ಬೇವರ್ಸಿ ನನ್ನ ಮಕ್ಕಳು ಬಂದರು, ದರಿದ್ರ ನನ್ನ ಮಕ್ಕಳಿಗೆ.
ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಕಚಡ ಲೋಫರ್ ನನ್ನ ಮಕ್ಕಳಿಗೆ ಎರಡು ಗಂಟೆ ಅಂದ್ರೆ ನಾಲ್ಕು ಗಂಟೆಗೆ ಬಂದವ್ರೆ. ಇರ್ರೆಸ್ಪಾನ್ಸಿಬಿಲಿಟಿ ಫೆಲೋಸ್, ಕಚಡ ಕಂತ್ರಿ ನೋಡಿ. ಕೇಳಿ ಇಲ್ಲಿ ನನ್ನ ಕೇಳೋದು, ನನ್ನ ಕೇಳ ಕೇಳ. ಎಲ್ಲಿ ಕಾಲಿಟ್ಟವಳು ಅದೆಲ್ಲೋಗೋಳು, ಒಂದು ಟೈಮ್ ಸೆನ್ಸ್ ಅನ್ನೋದೇ ಇಲ್ಲ ಕಚಡ ನನ್ನ ಮಕ್ಕಳಿಗೆ. ಒಬ್ಬನೇ ಗೈಸ್ ಪಕ್ಕಾ ಟೈಮ್ ಮೇಂಟೈನ್ ಮಾಡೋನು. ಎಲ್ಲರೂ ಜೊತೆ ಮಾಡ್ಕೊಂಡು ಹೋಗ್ತಾ ಇದೀವಿ, ಸಖತ್ತಾಗಿರುತ್ತೆ ನೋಡಿ. Three days beautiful vlog plan ಮಾಡ್ತಾ ಇದೀವಿ. ಅಲ್ಲಿ ಊರಿಗೆ ಹೋಗಿ ಎಲ್ಲ ರೀತಿ ಬರುತ್ತೆ, ನೋಡ್ತಾ ಇರಿ, ಖುಷಿ ಪಡ್ತಾ ಇರಿ, ಓಕೆನಾ? ಹಾಯ್ ನಲೇ, ಹಾಯ್ ಅಣ್ಣ. ಎಷ್ಟು ಗಂಟೆಗೆ ಬರಕ್ಕೆ ಹೇಳಿದ್ದು? ಹ್ಞೂ, ಎಷ್ಟು ಗಂಟೆಗೆ?
मारो हमको, मारो हमको, जिंदा मत छोड़ो सालो। हम कोई मंदिर का घंटा है कि कोई भी आके बजा जाता है?
ಹ್ಞೂ, ಎಷ್ಟು ಗಂಟೆಗೆ? ಎಷ್ಟು ಗಂಟೆಗೆ
ಏಯ್,
ಹೇಳೋಣ
ನನ್ನ ಮಗಳ ಕಾಲು ಕಲ್ಲಲ್ಲಿದ್ದಿಲ್ಲ ನೀನು.
ಗಾಯ್ಸ್? ನಮ್ಮಮ್ಮ ನನ್ನ ಎಲ್ಲ ಎತ್ಕೊಂಬಂದಿರೋ ತರ ಮಾತಾಡ್ತಾವ್ರೆ. ನಾನು ಕರ್ರಗಿದ್ದೀನಿ ಅಂತ ಹೇಳಿ ವೈಟಿಗಿದ್ದಾಳಂತೆ.
ನಮ್ಮಮ್ಮ ನಾನು ಹುಟ್ಬೇಕಾದ್ರೆ ಫೇರ್ ಅಂಡ್ ಲವ್ಲಿ ಜಾಸ್ತಿ ತಿನ್ಬಿಟ್ಟಿದ್ದಾರೆ ಗೈಸ್.
ಫೇರ್ ಅಂಡ್ ಲವ್ಲಿ ಹೌದು ಕರೆಕ್ಟ್, ನಮ್ಮ ತಂಗಿ ಹೇಳ್ತೀರ correct.
ರಾಗಿ
Fair and lovely gram ಲೆಕ್ಕತ್ತೀರ, KG ಲೆಕ್ಕ ತಿನ್ನೋಕೆ ತಂಗಿ ದಪ್ಪ ಆಗ್ಬಿಟ್ಟವಳೆ. ಏನೇ ಪ್ರಾಬ್ಲಮ್ ಏನಾ?
ನನ್ನ ಮಗ ಲಕ್ಷಣವಾಗಿ
ಏನೇ ಪ್ರಾಬ್ಲಮ್ ಏನಾ?
ನಿತಿ ಅಲ್ಲ ಪಮ್ಮ ಅವ್ರಿಗೆ.
ಹಾ ನಡಿಯಮ್ಮ ಇಲ್ಲ ಸತಿಕಾ ನಿಂಗೆ ಅನ್ಸಲ್ವಾ? ಗೈಸ್ ಪ್ರಮೋದ್ ಗಂಡ್ಸ್ ಅಂತ ಅಂದ್ಬಿಟ್ಟು ಅವ್ಳ ಕೈಲಿ ಆಗ್ದೇನೆ ತಂಗಿ ಗಂಡು ಬೀರಿ ಥರ ಎತ್ತಿದ ನೋಡಿ ಗೈಸ್, ಎಷ್ಟು ಗ್ರೇಟ್. ನೀನ್ ಗಂಡ್ಸ, ನಿಂಗೆ ಗಂಡ್ಸದ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಒಂದ್ ಪೈಪ್ ಹುಡ್ಕೋದ್ ಗಂಡಸು ಹೆಂಗ್ಸ ಅಂತ ನನಗೆ.
ಅಲ್ಲ, ಹತ್ತಕ್ಕೆ ಹತ್ತಕ್ಕಾಗ್ದೇನೆ ಇದ್ದಲ್ಲೋ ಅದ ಆ ಪೇಪ
ಇದೆಯಾ?
ಸದ್ಯಕ್ಕ ನೂರು ರೂಪಾಯಿ ಕೊಟ್ಟು ತಗೊಂಬಾಯ್ತಲ್ಲಕ್ಕ.
ನಮ್ದು ಇದು ಬಿಚ್ಕೊಳ್ಳಿ ಪಮ್ಮ, ರೆಗ್ಯುಲೇಟರ್ ಬಿಚ್ಕೊ.
ಹೇಳಪ್ಪ ಹೇಳಪ್ಪ, ಎಂತ ಕಂಜೂಸಕ್ಕ ಅಕ್ಕ ನೀನ ಕೌ, ಎಂತ ಕಂಜೂಸಕ್ಕ.
ಏ, ಅಲ್ಲಿ ಊರಲ್ಲಿ
ಇದು ಬಿಚ್ಕೋ.
ಈ ಪೈಪ್ ನೀನು ತಗೊಳಕ್ ಆಗಲ್ಲ ಅಂದ್ಬಿಟ್ಟು.
ಈ ರೆಗ್ಯುಲೇಟರ್ ಕಪ್ಪಿ ಮುಟ್ಟದೆ, ರೆಗ್ಯುಲೇಟರ್ ಬಿಚ್ಕೋ ಪಮ್ಮ, ಇದು ಬಿಚ್ಕೋ ಇಲ್ಲ.
ಗಾಯ್ಸ್ ನಮ್ದು YouTube one K followers complete ಆಗಿದೆ
Congratulation brother, congratulation. Okay.
ಇದೆ ನಾನು ಅನ್ಕೊಂಡೇ ಇರಲಿಲ್ಲ ಇಷ್ಟು ಬೇಗ ಒನ್ ಕೆ ಫಾಲೋವರ್ಸ್ ಕಂಪ್ಲೀಟ್ ಮಾಡ್ತೀವಿ ಅಂತ. ಆ್ಯಂಡ್ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ, ವ್ಯೂಸು ಸಹ ಚೆನ್ನಾಗಿ ಬರ್ತಿದೆ ಆ್ಯಂಡ್ ತುಂಬ ತುಂಬ ಖುಷಿ ಆಗ್ತಿದೆ. ಮಮ್ಮು, ಈ ನಮ್ಮ ಒನ್ ಕೆ ಫ್ಯಾಮಿಲಿಗೆ ನೀನು ಏನಂತೀಯ ಮಮ್ಮು? ನಿಂಗೇನು ಅನ್ನಿಸ್ತಿದೆ ಫಸ್ಟ್ ಅದೇ ಹೇಳು.
ತುಂಬ ಧನ್ಯವಾದಗಳು.
ಆಮೇಲೆ ಅಷ್ಟೇನಾ? ಹೇಳ ನೀನು ಹೇಳಲ್ಲ, ವೆಸ್ಟ್ಲೆಸ್ ಫೆಲೋ ಹೇಳು, ಏನು ಅನಿಸ್ತದೆ? ಒನ್ ಕೆ ಫಾಲೋವರ್ಸ್ ಕಂಪ್ಲೀಟ್ ಮಾಡಿದೀವಲ್ಲ, ಏನು ನಿನ್ನ ಕಾಂಟ್ರಿಬ್ಯೂಷನ್ ಏನಿದೆ ನಿಂದು?
Thanks. ನನ್ ನಂದೇ ಇರೋದು, ಅದಕ್ಕೆ ಒನ್ಕೆ ಆಗಿರೋದು ನೀನು.
ಏನು ನಿನ್ನ ಕಾಂಟ್ರಿಬ್ಯೂಷನ್ ಏನು ಹೇಳು, ಏನು ಹೇಳು, ನಿಂದೆ ಏನಿದೆ ಹೇಳು, ನಿಂದೆ ಏನಿದೆ ಹೇಳು.
ನನ್ನ ಫೋನ್ ಫೋನೇ ನಂದು, ಆ್ಯಕ್ಟಿಂಗ್ ನಂದು, ಆ್ಯಕ್ಟಿಂಗ್ ನಂದು, ನಮ್ಮದು
ಆಮೇಲೆ ನೋಡ್ರ ಗಾಯ್ಸ್, ಬೋಳಿ ಮಗ ನಂದು ನಿಂದು ಅಂತ ಅನ್ಕೊಂಡು ನೀನು ಹೇಳು, ನೀನು ನಂದು ಅಂತ ಅಂದೆ ಕಣ ಫಸ್ಟು.
ನಮ್ಮದು ನಿಮ್ಮ
ಹೇಳು, ಏನು ಅನಿಸ್ತಿದೆ ಒನ್ ಕೆ ಫಾಲೋವರ್ಸ್ ಆಗಿರೋದಕ್ಕೆ? ಖುಷಿ ಆಗ್ತಿದೆ ಇಲ್ವಾ?
ಖುಷಿ ಆಗ್ತೈತೆ.
ಈ ಒನ್ ಕೆ ಇಂದ ನೆಕ್ಸ್ಟ್ ಯಾವ ಕೇಕ್ ಬರ್ಬೇಕಾದ ಆಸೆ ಎಲ್ಲಿ ಬೇಕಾ?
ಕೆ ಬೇಡ, ಎಲ್ಲು ಎಲ್ಲಿನಲ್ಲಿ ಅಮ್ಮ
ಓಕೆ ಗೈಸ್, ಪ್ಲೀಸ್ ಪ್ಲೀಸ್. ಆಮೇಲೆ ನಮ್ಮ ಇವನ್ ಕುಂಟ ಹೇಳೋ, ಕುಂಟ ಹೇಳು, ಹೇಳಾಯ್ತು.
ಮಾಕಳಿ ಕೇಳೋಣ.
ನಮ್ಮ ಫಾಲೋವರ್ಸ್ ಬಗ್ಗೆ ಏನಂತೀಯ? ಖುಷಿ ಆಗ್ತಿದೆಯಾ ಇಲ್ವಾ ಹೇಳು, ಹೇಳು.
ಸಿಗಲ್ಲ ಬಿಡು ಫುಲ್ ಹಿಡಿಯಕ್ಕೆ.
ಆ್ಯಂಡ್ ನಮ್ಮ ಟಿಪ್ಪರ್ ಟಿಪ್ಪರ್ ಸರಿ ನಿಶು, ಅವನು ನಮ್ಮ ನಿಶು ಒನ್ ಕೆ ಫಾಲೋವರ್ಸ್ ಬಗ್ಗೆ ಏನಂತ ಹೇಳಿ.
ಖುಷಿ ಆಗ್ತಾ ಇದೆ. ಹಿಂಗೆ ನಿಮ್ ಸಪೋರ್ಟ್ ಮಾಡಿ ನಮ್ಮನ್ನು ಬೆಳೆಸಿ.
ಹ್ಞೂ ಓ ಬೆಳಗ್ಗೆ
ಒಳ್ಳೊಳ್ಳೆ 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 ವ್ಲಾಗ್ ಕೊಡ್ತೀವಿ ನಿಮಗೆ.
ಗೈಸ್, ಊರಲ್ಲಿ ಬ್ಯೂಟಿಫುಲ್ ವ್ಲಾಗ್ ಪ್ಲಾನ್ಸ್ ಮಾಡ್ತಾ ಇದೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಯಾರ್ಯಾರು ಮಾಡಿಲ್ಲ ದಯವಿಟ್ಟು ಫಾಲೋ ಮಾಡಿ. ರೋಡಲ್ಲಿ ಏನೇನು ಸಿಗುತ್ತೋ ತಿನ್ನೋದು ಮಾಡೋದು ಎಲ್ಲ ತೋರಿಸ್ತೀವಿ.
ಇವಾಗ ಹೇಳು.
ಗೈಸ್, ನಾವು ಇವಾಗ ಮನೆ ಬಿಟ್ಟಿದ್ದೀವಿ. ಸೊ ಇನ್ನ ಟೂ ಅವರ್ಸ್ ಅಲ್ಲಿ ನಾವ್ ಎಲ್ಲಿರ್ತೀವಿ ಅಂತ ನಿಮ್ಗೆ ಹೇಳ್ತೀವಿ.
ಟೂ ಅವರ್ಸ್ ಎಲ್ಲಿ ಫ್ಲೈಟ್ ಇದು?
Four hours
four ನಾನು ಫಸ್ಟಿಂದ ಫಸ್ಟಿಂದ ಹೇಳ್ತೀನಿ ಪ್ಲೀಸ್.
ಅದೇ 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 ರಾ ರಾಬಿಟ್ ಅಷ್ಟೇ.
ಅಕ್ಕ, ಇಲ್ಲ ಅಕ್ಕ,
ನಮ್ಮ ಏನು ಮಾತಾಡೋ ಅಲೋ ಅನ್ನೋ ಚೇತು ಈಗಂತ ಚೇತು ಯಾರು ಚೇತು.
ನೀನ್ ಮಾತಾಡು, ನೀನನ್ನು ಮಾತಾಡು ಅಂತ ಅನ್ನಲ್ಲ. ಅವಾಗ್ಲೇ ನೀನ್ ಕೇಳಿಸ್ಕೊಂಡಿಲ್ಲ, ಅದಕ್ಕೆ ಕರ್ ಮುಟ್ ಕರ್ದೆ ನೀನು.
Wow, I'm looking so good, man.
guys ಅಲ್ಲಿ ಹೋಗೋಣ. full ಗಾಡಿ ತುಂಬ ಲ್ಯಾಗ್ ಆಗ್ತಿದೆ ಕಣ.
ಏನಣ್ಣ ಏನಣ್ಣ ನಿನ್ ಪ್ರಾಬ್ಲಮ್ ಏನಣ್ಣ?
ತಮ್ಮ, ನೀನು ಹಂಗಂಗೆ ಆಗ್ತೀಯ.
ಪಾ ಮಾತಾಡ್ಬಿಟ್ಟ ಕೊಡಕ್ಕೆ ವಿಡಿಯೋಗಳಲ್ಲಿ
ನಿನ್ ಪ್ರಾಬ್ಲಮ್ ಏನು ಹೇಳು.
ನೀನೇ ಪ್ರಾಬ್ಲಮ್ ಕೊಡ ನಂಗೆ.
ನನ್ನ ಯಾರ
ಎಲ್ಲಿ ಇದೆಯಾ ಅಲ್ಲಿ?
ಗಾಯ್ಸ್, ಏನಕ್ಕಂತ ಗೊತ್ತಿಲ್ಲ ಎಷ್ಟು ಟ್ರಾಫಿಕ್ ಅಂದ್ರೆ ನೀವು ನಂಬಲ್ಲ. ಕೆಂಗೇರಿಗೆ ಬರೋಕ್ಕೆ ಕಮ್ಮಿ ಅಂದ್ರು ಒನ್ ಅಂಡ್ ಹಾಫ್ ಅವರ್ ತಗೊಂಡಿದೆ.
ಒಂದೂವರೆ ಅವರ್.
ಬೇಜಾರಾಗ್ಬಿಟ್ಟೈತೆ. ಏನಂತೀಯ?
ಹ್ಮ್ ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದೆ, ನಿಶಾಕ ಎರಡು ಅವರಲ್ಲಿ ಹೋಗ್ಬೋದು ಒಂದು, ಎರಡು ಅವರ್ ಕೆಂಗೇರಿ ಹೋಗಕ್ಕೆ ಬೇಕು ಅಂದೆ.
ಎಲ್ಲರೂ ಫ್ಲಾಟ್ ಆಗ್ಬಿಟ್ಟಿದ್ದಾರೆ. ನೋಡಿ ಗಾಯ್ಸ್, ಈ ಟ್ರಾಫಿಕ್ ದಾಟೋಷ್ಟೊತ್ತಿಗೆ ಅಪ್ಪ ಊರ್ಗ್ ಹೋಗೋದು ಬೇಡ, ಏನು ಬೇಡ ಅನ್ಸ್ಬಿಡುತ್ತೆ. ಏನಂತ ಚೀತು? ಸಖತ್ ಕಷ್ಟಪ್ಪ. ಜನ ಎಲ್ಲೆಲ್ಲಿದಾರೋ ಯಬ್ಬ ದೇವ್ರೆ, ಎಲ್ಲ ಇವತ್ತೇ ಹೊರಗಡೆ ಬರ್ಬೇಕಾ? ಆಯ್ತಾ ಎಲ್ಲ ಭಾಳ ಟ್ರಾಫಿಕ್ ಆಗ್ಬಿಟ್ಟೈತೆ. ಒಂದು ಟೀ ಬ್ರೇಕ್ ಹಾಕ್ತೀವಿ, ಹೋಗಿ ಸಿಗೋಣ. ಇವಾಗ ಮದ್ದೂರ್ ಹತ್ರ ಬಂದಿದ್ದೀವಿ. ಒಂದು ಸ್ಮಾಲ್ ಸ್ನ್ಯಾಕ್ಸ್, ಒಂದು ಕಾಫಿ ಗೀಫಿ ಕುಡಿಯೋಣ ಅಂತ ನಿದ್ದೆ ಬರ್ತಿತ್ತು. ಸೊ ನೋಡಿ ಎಲ್ಲರೂ ಇಳಿತಿದ್ದಾರೆ. ಒಂದು ಕಾಫಿ ಕುಡ್ದು ನೆಕ್ಸ್ಟು ಡೈರೆಕ್ಟ್ ನಮ್ಮೂರಡೆ ಸ್ಟಾಪ್. ಹೆಂಗಿತ್ತು journey? How was your journey? ವರ್ಸ್ಟಾ?
ಎಮ್ಮೆ ಎಮ್ಮೆ ಬಂದ
ನಿಶಾ ಎಮ್ಮೆ ಅಂತ ಕಡೆ ನಿಂಗೆ ನಿಶಾ ಎಮ್ಮೆ.
ಏನಂತವನೆ ರ್ಯಾಬಿಟು
ಫುಟೇಜ್ ನಾನು ವಿಡಿಯೋ ಮಾಡಿದ್ರೆ ಯಾವಾಗ ನಗ್ತಾ ಇರ್ತಾನೆ. ನಿಶಾ, ಇದ್ರ ಬಗ್ಗೆ ನೀನು ಏನಂತ ಮಾತಾಡ ನಿಶಾ, ನೀನು ಹೇಳ.
ಇಟ್ಬಿಡು,
ಆಯ್ತು ಹೇಳ.
ಬೇಡ, ಸಣ್ಣ ಕಾಣ್ ರ್ಯಾಬಿಟು.
ಹಂದಿ ಅತ್ತೆ ಕೊಡ, ಅತ್ತೆ ಕೊಡ. ಒಂದು ಬಾಳ ಕೊಡೋಣ ಪಾಪುಗೆ.
Thank you rabbit.
ಕೂತಿದೀಯ ಕಾಲಿಟ್ಕೊಂಡು ಅದಕ್ಕೆ
ಸಖತ್ತಾಗಿದೆ, ಸೂಪರ್ ಆಗೈತೆ ಮಗು.
ಬಸ್ ನಿನ್ಗೆ ಅದು ಗುರುವಾರ.
ಎಲ್ಲರೂ ಪಾಲಿಸ್ಬೇಕಲೇ.
ನೀನೊಬ್ಬ ಮತ್ತೆ ಶನಿವಾರ ಪಾಲಿಸ್ಬೇಕಂದ್ರೆ ಏನಕ್ಕೆ ಶನಿವಾರ ಪಾಲಿಸ್ಬೇಕಂತೀಯ?
ಏ ನಮ್ಮ ಅಮ್ಮನ ಕಾರ್ಗೆ
ಸೋಮವಾರ ತುಂಬ ಚಕ್ಲಿ ಚೆನ್ನಾಗೈತೆ, ಫ್ರೆಶ್ ಆಗೈತೆ.
ಒಂದು ಸ್ಯಾಂಪಲ್ ಕೊಡಿ ಸರ್. ಇದೆ
ಹಾಂ,
ಗಾಯ್ಸ್, ಇಷ್ಟು ತಗೊಂಡಿದ್ದೀವಿ. ಓಕೆ ಹೊಡೋಣ. ಇನ್ನೊಂದು ಹತ್ತು ಇಪ್ಪತ್ತು ನಿಮಿಷ ಮ್ಯಾಕ್ಸ್ ಟು ಮ್ಯಾಕ್ಸ್ ರೀಚ್ ಆಗೋಗ್ತೀವಿ. ಅಲ್ಲೋಗಿ ಸಿಗೋಣ. ಬಾಯ್ ಬಾಯ್. ಫೈನಲಿ ನಾವು ರೀಚ್ ಆಗಿದ್ದೀವಿ. ಅಲ್ಲಿ ಏನು ಮಾಡ್ತೀವಿ, ಏನು ಏನಕ್ಕೆ ಬನ್ನಿ ಅಂತ ಪಾರ್ಟ್ ಟು ವಿಡಿಯೋದಲ್ಲಿ ಹಾಕ್ತೀನಿ, ದಯವಿಟ್ಟು ನೋಡಿ. ಇವರೇ ಗಾಯ್ಸ್, ಅದೇ ಗೀಸರ್ ಪೈಪು ನೂರತ್ತು ರೂಪಾಯಿ ಕೇಳಿದವರು ಇವರೇ ನಮ್ಮ ಅಕ್ಕ. ಗೈಸ್ ಏನಕ್ಕೆ ಬನ್ನಿ ನೋಡಿ ಗಾಯ್ಸ್, ಅವಳು ನೂರು ಕೆ ಜಿ, ನಮ್ಮ ಅಕ್ಕ ಇನ್ನೂರು ಕೆ ಜಿ.
ಇದನ್ನ ಯಾಕೆ ತಂದೆ?
ಅಯ್ಯೋ,
ಬೋಳಿ ಮಗನೇ, ನಾನು ಹೂವಣ ಅಂತ ಅಂದ್ಬಿಟ್ಟು ಸೈಲೆಂಟಾಗಿ ಹಾಕ್ಬಿಡ್ತಿದ್ಯಾ?
ಅಣ್ಣ ಗಾಡಿಯಲ್ಲಿ ಹೋಗೋಣ ಅಂದೆ. ಏನಂದೆ ಏನಂದೆ ಹೇಳು ಅಣ್ಣ?
ಭಯ ಅವನ್ಗೆ, ಭಯ ಅವನ್ಗೆ. ಫೋನ್ ಮಾಡು, ಗಾಡಿ ತಗೊಂಬರೋ ಅಂತ.
ನಾವು ನಾ ಇಬ್ರು ಕಾರ ನಾ ಇಬ್ರು ಕಾರ್
ಜಾಗ ಸಾಕಾಗಲ್ಲ ಕಣ ಚೇತು.
ನಾ ಇಬ್ರು ಕಾರಲ್ಲಿ ಬರೋಣ ಅಂದಿದ್ದು.
ನೋಡು, ನೀನ್ ನಿಜ ನೀನು.
ಇಲ್ಲ ಕಣ, ನಾವು ವಾಕಿಂಗ್ ಮಾಡ್ಕೊಂಡು ಕರ್ಕೊಂಬರೋದು.
ನಿನ್ನ ಏನು
ಏನಾಯ್ತು ಹೇಳ, ನೀ ಜೆನ್ಯೂನ್ ಆಗಿ ಹೇಳ್ತೇನೆ ಕೇಳ. ಏ ಚಿತ್ರ ನೋಡಲ್ಲ, ಅಲ್ಲಿ ಹತ್ರ ಬರ, ಹತ್ರ ಬರ.
ಕಾರಲ್ಲಿ ಬರೋಣ ಅಂತ ಪ್ಲಾನ್ ಇದ್ದಿದ್ದ ಶಿಷ್ಯ, ನಡ್ಕೊಂಡ್ ಬಂದ್ವಿ.
ಹ್ಞೂ
ಅಲ್ಲಿಂದ ಮೂರ್ ಜನ ನಡ್ಕೊಂಡ್ ಬಂದ್ವಿ.
ಕೇಳ ಇಲ್ಲಿ ಲೇ.
ಇದು ಬಂತಪ್ಪ, ನಾಯಿ ಬಂತು ಜೊತೆಗೆ. ಹೋಗ್ಬೇಕು ತಾನೆ ಸುಮ್ನೆ, ಅದೇನೋ ಮಾಡ್ಕೋತೈತೆ, ಕಡ್ಡಿ ಎಲ್ಲ ಸತ್ತೋಯ್ತು. ಅದಕ್ಕೆ ಇದಕ್ಕೆ ಕಾಂಟ್ರವರ್ಸಿ.
ಅದು ಬಿಡ್ಸಂದ್ರೆ ನೀ ಬಂದ್ಬಿಟ್ಟೆ ಕಣ.
ಇಲ್ಲೇ ಇದು ಇದು ಮುದ್ದತೆ.
ಕೈಗೆ ಹಾಕ್ಬಿಟ್ಟನ, ಕೈ ಬಿಡ್ತಾವಣ ನಾಯಿಗೆ.
ಬಾಯಿ ಎಕ್ತಿತ್ತೀಗ ಅದು.
ಇದು ಬಾಯಿ, ಇದೆಲ್ಲ ಬಾಯಿ ಇಟ್ರೆ ಅರ್ಧ ಇಡುತ್ತೆ.
ಸುಮ್ಮನಿರೋ. ಇನ್ನು ತ್ರೀ ಡೇಸ್ ವ್ಲಾಗ್ ಸಕಾಲ ಬರುತ್ತೆ. ಆ್ಯಂಡ್ ಇದೇ ಥರ ಸಪೋರ್ಟ್ ಲವ್ ದಯವಿಟ್ಟು ನಮ್ಮ ತುಂಟಾಟ ಗ್ಯಾಂಗ್ ಮೇಲೆ ಸದಾ ಇರಲಿ. And thank you for and ಏಯ್ ನಡಿ ಬರ್ತೀವಿ ಬಾರ.
ಏಯ್ ಏಯ್ ಮಗು ಕಣೋ, ಏಯ್.
ಎಷ್ಟು ದೂರದಲ್ಲಿ ಇದ್ದೀರಿ ಎಲ್ಲೋದಿದ್ದು ಅಲ್ಲ, ಹಸು ಇಲಾತಿ ಹಸ ಕಾಲು ಎತ್ತದಂಗೆ ಎತ್ತುತ್ತಾನೆ.
ಆ್ಯಂಡ್ ಇದೇ ಥರ ಮೋರ್ ವಿಡಿಯೋಸ್ ನೀವು ಬೇಕಾದ್ರೆ ಏನು ಮಾಡ್ಬೇಕು ಹೇಳಿ, ತುಂಟಾಟ ಗ್ಯಾಂಗ್ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ. Thank you, bye.
ಇಲಾತಿ ಹಸ ಕಾಲು.